ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಶ್ರೀ ಸ್ವಾಮೀಜಿ ಶಿಕ್ಷಣ ಸಂಸ್ಥೆಯ ಶ್ರೀಮತಿ ಎಲ್.ಕೆ. ಸ್ವಾಮಿ ಇಂಗ್ಲಿಷ್ ಮಾಧ್ಯಮ ಶಾಲೆ ನವಲಿಹಾಳ್ ಮತ್ತು ರಾಣಿ ಚೆನ್ನಮ್ಮ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ವಸತಿ ಶಾಲೆ ನವಲಿಹಾಳ್ ರವರ ಶೈಕ್ಷಣಿಕ ವರ್ಷ 2025-26ಕ್ಕೆ ಹೊಸ ಶಿಕ್ಷಣ ನೀತಿಗೆ ಆಧರಿಸಿ ಬೋಧನೆ ಪ್ರಾರಂಭ.
ವರಹ ಈ ಪದದ ಅರ್ಥ?
ವರಹ ಈ ಪದದ ಅರ್ಥ ಚಿನ್ನದ ನಾಣ್ಯ.
ಪೀತಾಂಬರ ಈ ಪದದ ಅರ್ಥ?
ಪೀತಾಂಬರ ಈ ಪದದ ಅರ್ಥ ಚಿನ್ನ ರೇಷ್ಮೆ ಬಟ್ಟೆ.
ಹರಿಯ ಗುಣ ಎಂತಹದು?
ಹರಿಯ ಗುಣ.
ನರ್ಸರಿಯಿಂದ ಎಂಟನೇ ವರ್ಗದವರೆಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಬೋಧನೆ. ವಸತಿ ಸಹಿತ, ವಸತಿ ರಹಿತ, ನವೋದಯ, ಮೊರಾರ್ಜಿ ದೇಸಾಯಿ, ಕೇಂದ್ರೀಯ ವಿದ್ಯಾಲಯ, ಆಳ್ವಾಸ್ ಹಾಗೂ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗಳ ತರಬೇತಿ ನೀಡಲಾಗುತ್ತದೆ.
What is our national anthem?
ವಿದ್ಯಾರ್ಥಿಗಳಿಗೆ ಉತ್ತಮ ಆರೋಗ್ಯದ ಜೊತೆ ಜೊತೆಗೆ ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಲೆಕ್ಕ ಎಂಬ ಧ್ಯೇಯ ವಾಕ್ಯದೊಂದಿಗೆ ಮತ್ತು ವಿಶೇಷವಾಗಿ ಮೂರನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಓದು, ಬರಹ, ಸರಳ ಲೆಕ್ಕ ಇವೆಲ್ಲ ಬಾರದ ಮಕ್ಕಳಿಗೆ ವಸತಿ ಇಟ್ಟುಕೊಳ್ಳಲಾಗುವುದು. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ನಡೆಸುವ ಪ್ರವೇಶ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು.
P is principal, principal is 15,000. Into rate is 5%. Into time is 2 years.
Very good.
Divided by 100. 0 0 cancel. 1 into 1 1.
ಪ್ರತಿ ವರ್ಷ 75%ರಷ್ಟು ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಉನ್ನತ ಶಿಕ್ಷಣ ಪಡೆಯುತ್ತಿದ್ದಾರೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನವಲಿಹಾಳದಲ್ಲಿರುವ ನಿಸರ್ಗದ ಪ್ರಶಾಂತವಾದ ಮಡಿಲಿನಲ್ಲಿ ಕಡಿಮೆ ಹಣದಲ್ಲಿ ಉತ್ತಮ ಶಿಕ್ಷಣ ನೀಡುವಂತಹ ಏಕೈಕ ಸಂಸ್ಥೆಯಾದ ಶ್ರೀ ಸ್ವಾಮೀಜಿ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆಯಲ್ಲಿ ನರ್ಸರಿಯಿಂದ ಆರನೇ ವರ್ಗಗಳಿಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಗೆ ಪ್ರವೇಶಗಳು ಪ್ರಾರಂಭಗೊಂಡಿವೆ. ಪ್ರತಿ ವರ್ಗಕ್ಕೆ ಕೇವಲ 30 ಮಕ್ಕಳು ಮಾತ್ರ. ದಾಖಲಾತಿಯನ್ನು ಮುಂಗಡ ಹಣ ಪಾವತಿಸಿ ಖಚಿತಪಡಿಸಿಕೊಳ್ಳಿ. ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಉಮೇಶ್ ಸ್ವಾಮಿಯವರು ಮೂಲತಃ ಕೃಷಿ ಕುಟುಂಬದವರು, ಸರಳ ವ್ಯಕ್ತಿತ್ವ ಹೊಂದಿದ್ದು, ಶಾಲೆಗೆ ಇವರು ನಿಯಮಿತ ಸಂದರ್ಶನ ಮಾಡುತ್ತಾ ವಿದ್ಯಾರ್ಥಿಗಳಿಗೆ ಯಾವುದೇ ಕುಂದು ಕೊರತೆಗಳು ಬಾರದ ರೀತಿ ನೋಡಿಕೊಳ್ಳುತ್ತಾರೆ. ಈ ಸಂಸ್ಥೆಯ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂಜಯ್ ಖೋತ್ ರವರು ಶಿಕ್ಷಣದಲ್ಲಿ ತಮ್ಮದೇ ಆದ ವಿಶೇಷ ಅನುಭವ ಹೊಂದಿದ್ದು, ಈ ಸಂಸ್ಥೆಯ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಪೂಜಾ ಮಾಳಗೆಯವರು ತಮ್ಮದೇ ಆದ ವಿಶೇಷ ಅನುಭವ ಹೊಂದಿದ್ದಾರೆ. ಒಟ್ಟಾರೆಯಾಗಿ ನುರಿತ ಅನುಭವಿ ಶಿಕ್ಷಕರನ್ನು ಒಳಗೊಂಡ ಈ ಸಂಸ್ಥೆ ಹಲವಾರು ವಿದ್ಯಾರ್ಥಿಗಳ ಬದುಕಿಗೆ ದಾರಿದೀಪವಾಗಿದೆ. ಇಲ್ಲಿವರೆಗೆ ಈ ಸಂಸ್ಥೆಯ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ನೌಕರಿ ಪಡೆದಿದ್ದಾರೆ. ಶಾಲೆಯಲ್ಲಿ ಓದಿನ ಜೊತೆ ಜೊತೆಗೆ ಕ್ರೀಡೆ ಮತ್ತು ಕಲೆಗೆ ವಿಶೇಷ ಸ್ಥಾನಮಾನವಿದೆ.
ನಮಸ್ಕಾರ. ಸ್ವಾಮಿ ಶಿಕ್ಷಣ ಸಂಸ್ಥೆಯು ಸರಾಸರಿ 2007-8ರಿಂದ ಪ್ರಾರಂಭ ಆಗಿ ಈಗ ನಾವು 17-18 ವರ್ಷಗಳ ಕಾಲ ರಾಣಿ ಚೆನ್ನಮ್ಮ ಕನ್ನಡ ಮಾಧ್ಯಮ ಶಾಲೆ ನಡೆಸ್ತಾ ಇದ್ದೀವಿ. ಅದೇ ಥರ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಬೇಕನ್ನೋ ಉದ್ದೇಶದಿಂದ 11-12ರಲ್ಲಿ ಪ್ರಾರಂಭಿಸಿ ಅದು ಕೂಡ ಈಗ 8-9 ವರ್ಷಗಳಿಂದ ಪ್ರಾರಂಭಿಸ್ತಾ ಇದ್ದೀವಿ. ಅದು ಈಗ ಸಂಸ್ಥೆಯು ಸಾಕಷ್ಟು ಬೆಳೆದು ನಿಂತು ಈಗ 480-85 ಮಕ್ಕಳನ್ನು ಹೊಂದಿದೆ. ಮತ್ತು ಸಂಸ್ಥೆಯು ಕೂಡ ಒಂದು ಅದೃಷ್ಟವತೆ ಅಂದರೆ ಒಂದು ಸಂಖ್ಯೆಯಲ್ಲಿ ಉತ್ತಮ ಶಿಕ್ಷಕರು ಹಾಗೂ COಗಳು ನೇಮಿಸ್ಕೊಂಡು ಅಥವಾ ಕಾರ್ಯದರ್ಶಿ ಅವರನ್ನು ಕೂಡ ಎಲ್ಲರೂ ಸತತವಾಗಿ ಶ್ರಮದಿಂದ ದುಡಿತಿದ್ದಾರೆ. ಮತ್ತು ನಾವು ಶ್ರೀ ಸ್ವಾಮಿ ಶಿಕ್ಷಣ ಸಂಸ್ಥೆಯವರು ಒಂದು ವೈಶಿಷ್ಟ್ಯತೆ ಅಂದರೆ ಮೂರನೇ ಕ್ಲಾಸಲ್ಲಿ ಪ್ರತಿಯೊಂದು ಇಂಗ್ಲೀಷ್ ಮೀಡಿಯಮ್ದಲ್ಲಿ ಕನ್ನಡ ಇಂಗ್ಲೀಷ್ ಓದಬೇಕು, ಕನ್ನಡ ಮೀಡಿಯಮ್ದಲ್ಲಿ ಎರಡನೇ ಮೂರನೇ ಕ್ಲಾಸ್ ಓದಬೇಕು. ಹಾಗೆ ಒಂದು ಮಕ್ಕಳ ಓದು ಬರಹ ಸಂಪೂರ್ಣವಾಗಿ ಆಗಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡು ನಾವು ಮುಂದುವರೆದೇವೆ. ಆದರೆ ನಮ್ಮದೇ ಆದ ಒಂದು ಸಿಲೆಬಸ್ಗಳನ್ನು ಅದರಲ್ಲಿ ತೊಡಗಿಸಿ ಓದು ಬರಹ ಬರುವುದಕ್ಕೆ ಸಹಕಾರ ಆಗುವಂತಹ ಶಬ್ದಗಳನ್ನು ಸಂಗ್ರಹಿಸಿ ಅದನ್ನು ಕೊಡ್ತಾಯಿದ್ದೀವಿ. ಮತ್ತು ಮಕ್ಕಳು ಯಾವುದೇ ರೀತಿ ಒಂದು ಎರಡನೇ ಕ್ಲಾಸಲ್ಲಿ, ಮೂರನೇ ಕ್ಲಾಸಲ್ಲಿ ಅಥವಾ ಎಂಟನೇ ಒಂಬತ್ತನೇ ಕ್ಲಾಸಲ್ಲಿ ಇದ್ದರೂ ಕೂಡ ಅವ್ರ ಅಕ್ಷರದಲ್ಲಿ ಹಿಂದಿದ್ದರೆ ಅವ್ರನ್ನು ಪ್ರತ್ಯೇಕವಾಗಿ ತೆಗೆದುಕೊಂಡು ಅವರಿಗೆ ಅಕ್ಷರ ಜ್ಞಾನ ಮೂಡಿಸಿ ಅವರ ಅಕ್ಷರಸ್ಥರನ್ನಾಗಿ ಮಾಡೋದು ಜವಾಬ್ದಾರಿಯನ್ನು ಹೊಂದಿದ್ದೀವಿ. ನಮ್ಮ ಸಂಸ್ಥೆಯವರು ಅಥವಾ ನಮ್ಮ ಸರ್ಗಳು ಕೂಡ ಅದಕ್ಕೆ ಸಾಕಷ್ಟು ಶ್ರಮ ವಹಿಸ್ತಿದ್ದಾರೆ. ಮತ್ತು ಈಗ ನಾವು ವಸತಿ ಪ್ರಾರಂಭಿಸಿ ವಸತಿಯಲ್ಲಿ ಒಂದು ವರ್ಷ ಇಟ್ಕೊಂಡು ಮಕ್ಕಳನ್ನ ರೆಡಿ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಈಗ ಯಾವುದೇ ಇರಲಿ ಒಂದು ವೆಕೇಶನ ಬೇಸಿಗೆ ರಜೆಯಲ್ಲಿ ಕೂಡ ಏನಾಗ್ತಾಯಿದೆ, ಬೇಸಿಗೆಯಲ್ಲಿ ಮಕ್ಕಳು ಆ ಕಡೆ ಈ ಕಡೆ ನಿಂತು ಆಟ ಆಡಿ ಅಥವಾ ಒಂದು ಬಿಸಿಲು ಹಚ್ಚೋದರಿಂದ ಅವತ್ರ ಪ್ರಕೃತಿಯು ಅಥವಾ ಅವತ್ರ ಜ್ವರ ಬರುವಂಥ ಎಷ್ಟು ಸಾಧ್ಯತೆಗಳಿರ್ತವೆ. ಅದಕ್ಕಾಗಿ ಬೇಸಿಗೆ ರಜೆ ಕೂಡ ತೆಗೆದಿದ್ದೀವಿ. ರಜೆಯಲ್ಲಿ ಕೂಡ ಮಕ್ಕಳನ್ನ ಇಟ್ಕೊಂಥ ವ್ಯವಸ್ಥೆ ಮಾಡಿದ್ದೀವಿ. ಆ ಮಕ್ಕಳಿಗೆ ವ್ಯವಸ್ಥೆ ಅಂದರೆ ಒಂದು ಸ್ವಲ್ಪ ಊಟ ವಸತಿ ಹಿಡ್ಕೊಂಡೇ ನಾವು 6,000 ರೂಪಾಯಿನ ನಿಗದಿಪಡಿಸಿದ್ದೀವಿ. 2 ತಿಂಗಳವರೆಗೆ 6,000 ರೂಪಾಯಿ ಅಷ್ಟೇ ನಾವು ನಿಗದಿಪಡಿಸಿದ್ದೀವಿ. ಅದರಲ್ಲಿ grammar, Kannada grammar, English grammar, ಗಣಿತ ಮತ್ತು ವಿಜ್ಞಾನಗಳನ್ನ ಹೇಳುವಂಥ ಸಬ್ಜೆಕ್ಟ್ಗಳನ್ನ ತೆಗೆದುಕೊಂಡಿದ್ದೀವಿ, 4 ಸಬ್ಜೆಕ್ಟು. ಅದಕ್ಕಾಗಿ ನಾವು ಪ್ರತಿಯೊಂದು ಸಬ್ಜೆಕ್ಟು ಮಗು ಓದಲೇಬೇಕನ್ನೋಂಥ ಒಂದು ಗುರಿ ಇಟ್ಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ನಮ್ಮ ಶಿಕ್ಷಕರು ಕೂಡ ಅಥವಾ ಇಂಗ್ಲೀಷ್ ಮೀಡಿಯಮ್ ಸಹ ಆಗಲಿ, ಹೆಡ್ ಮಾಸ್ತರ್ ಆಗಲಿ, ಕನ್ನಡ ಹೆಡ್ ಮಾಸ್ತರ್ ಆಗಲಿ, ಅದಕ್ಕೆ ಸಾಕಷ್ಟು ಶ್ರಮವಹಿಸಿ ಒಂದು ಗುರಿಯನ್ನು ಮುಟ್ಟಲು ನಾವು ಪ್ರಯತ್ನಿಸ್ತಾ ಇದ್ದೇವೆ.
ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಕೂಡ ನುರಿತ ಹಾಗೂ ಅನುಭವಿ ಶಿಕ್ಷಕರನ್ನು ನೇಮಕ ಮಾಡಿದ್ದೀವಿ. ಇಂಗ್ಲೀಷ್ನಲ್ಲಿ ಒಳ್ಳೆಯ ಒಂದು ಅಂಕ ಪಡೆದಂತಹ ಟೀಚರ್ನನ್ನು ಆಯ್ಕೆ ಮಾಡಿ ಅವರಿಗೆ ಮಾರ್ಗದರ್ಶನ ಮಾಡಿ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಮತ್ತು ಕನ್ನಡ ಮೀಡಿಯಮ್ದಲ್ಲಿ ಸತತವಾಗಿ 7-8 ವರ್ಷಗಳಿಂದ ಇರುವಂಥ ಟೀಚರ್ ಅವರವರು ಬದಲಾವಣೆ ನಾವು ಮಾಡೋದಿಲ್ಲ. ಯಾಕಂದರೆ ಒಬ್ಬ ಮಗು ಅಂದರೆ ಒಂದು ಹೊಂದಾಣಿಕೆ ಆಗಿದ್ದರೆ ಆ ಮಗು ಸತತವಾಗಿ ಆ ಟೀಚರನ್ನು ಹಿಂಬಾಲಿಸ್ತಿರ್ತಾನೆ. ಆ ಬದಲಾವಣೆ ಆಗೋದ್ರಿಂದ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಕ್ಷರಾಭ್ಯಾಸದಲ್ಲಿ ಅಂತ ನಾವು ಮೊದಲೇ ಅವ್ರಿಗೆ ಕಂಡೀಷನ್ ಹಾಕಿ ವರ್ಷವರೆಗೆ ಯಾರೂ ಬಿಡಬಾರ್ದು ಅನ್ನೋಂಥ ದೃಷ್ಟಿಯಿಂದ ಹೋಗ್ತೀವಿ. ಈಗ ನಾವು ಸರಾಸರಿ 16 ವರ್ಷದಲ್ಲಿ ಕೆಲವೊಂದು ಟೀಚರು 12-13 ವರ್ಷಗಳು ಇಲ್ಲೇ ಟೀಚರಾಗಿ ಉಳಿದಿದ್ದಾರೆ. ಮತ್ತು ಇನ್ನು ಕೆಲವರೇನು ಬಿಟ್ಟು ಹೋಗಿದ್ದಾರೆ, ಒಂದು ಮದುವೆ ಅಥವಾ ಒಂದು ಗೌರ್ಮೆಂಟ್ ಜಾಬ್ದಲ್ಲಿ ತೊಡಗಿದ್ರಿಂದ ಹೋಗಿದ್ದಾರೆ ಹೊರತು ಯಾರೂ ನಮ್ಮ ಶಾಲೆಯಲ್ಲಿ ಬೇಡ ಅಂತ ಯಾರೂ ಹೋದವರಿಲ್ಲ. ಅದು ನಮಗೆ ಹೆಚ್ಚಿನ ಒಂದು ಹೆಮ್ಮೆಯ ವಿಷಯ. ಮತ್ತು ಅವರು ಒಂದೇ ಜಾಗದಲ್ಲಿ ಕೆಲಸ ಮಾಡೋದ್ರಿಂದ ಅವರು ಸಹ ಬೇಕಾಗುವ ಸೌಲಭ್ಯಗಳನ್ನು ಒದಗಿಸಿ ಈ ಸಂಸ್ಥೆಯವರು ಯಾವುದೇ ಇರಲಿ, HMರವರು ಇದು ಬೇಕಪ್ಪ ಈ ಮಕ್ಕಳಿಗೆ ಅಂತ ಹೇಳಿದಾಗ ಅವರು ನಾವು ಕನ್ನಡ ಮೀಡಿಯಮ್ ಆಗಲಿ ಇಂಗ್ಲೀಷ್ ಮೀಡಿಯಮ್ ಆಗಲಿ ಯಾವ ವಸ್ತು ಬೇಕು, ಆಟದ ಸಾಮಗ್ರಿ ಬೇಕು, ಇವತ್ತು ಪುಸ್ತಕ ಬೇಕು, ಒಂದು ಚಾಕ್ ಪೀಸ್ ಬೇಕು, ಏನಾದ್ರು ಬೇಡುವಂಥ ಒಂದು ಸಾಮಗ್ರಿ ಇದೆಯೋ ಅದನ್ನು ಒದಗಿಸುವಂಥ ಶಕ್ತಿ ನಾನು ಮಾಡಿಕೊಡ್ತೀನಿ. ಅದಕ್ಕಾಗಿ ಅವರು ಸಹಿತ ಒಂದು ಶ್ರಮವಹಿಸಿ ಮುಂದೆ ಹೋಗ್ತಾರೆ. ಆಟದಲ್ಲಿ ಪಾಠದಲ್ಲಿ ಬೇಕಾಗುವ ವಸ್ತುಗಳನ್ನ ತರೋದು ಇವೆಲ್ಲ ಅವ್ರು ಏನು ಆಜ್ಞೆ ಮಾಡ್ತಾರೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಅದಕ್ಕಾಗಿ ಯಾವುದೇ ಕೊರತೆ ಬೀಳ್ಕೊಡೋದಿಲ್ಲ. ಅದೇ ಥರ ನಾವು ಒಂದು ಮಕ್ಕಳಿಗೆ ಅಕ್ಷರ ದಾಸೋಹ ಅಥವಾ ಆಗಲಿ, ಅಥವಾ ಮಕ್ಕಳಿಗೆ ಹಿಂದುಳಿದ ಮಕ್ಕಳಾಗಲಿ, ಅಥವಾ ನವೋದಯ ಮೊರಾರ್ಜಿ ಕೋಚಿಂಗ್ ಆಗಲಿ, ನಾವು 2025-26 ಕೂಡ ನಾವು ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಆ ಮಕ್ಕಳಿಗೆ ಕೂಡ ನಾವು ಒಂದು ಒಳ್ಳೆಯ ರೀತಿಯಿಂದ ಕಾಟು ಗಾದೆ ಅವ್ರಿಗೆ ಬೇಕಾಗುವಂಥ ಮೂಲ ಸೌಕರ್ಯಗಳನ್ನು ಒದಗಿಸಿದ್ದೀವಿ. ಪ್ರತ್ಯೇಕವಾಗಿ ಒಬ್ಬೊಬ್ರಿಗೆ ಒಂದೊಂದು ಕಾಟದ ವ್ಯವಸ್ಥೆ ಮಾಡಿದ್ದೀವಿ. ಆ ವಸ್ತು ಮಾಡಿ ನಾವು ವಸತಿಯನ್ನು ಇಟ್ಕೋತಾ ಇದ್ದೀವಿ.
ನನ್ನ ಹೆಸರು ಅನುಶ್ರೀ ಸಿರ್ಗಾಮೆ. ಇಲ್ಲಿ LKG ಹುಡುಗರು ಎಲ್ಲರೂ ಮಸ್ತಾಗಿ ಹೇಳಿದ್ರು. ಪ್ರತಿ ತಿಂಗಳ ಪೇರೆಂಟ್ಸ್ ಮೀಟಿಂಗ್ ತಗೊಂಡ ನಮ್ಮ ಹುಡುಗರ ಪ್ರಗತಿಯನ್ನು ನಮಗೆ ತೋರಿಸ್ಕೊಡ್ತಾರು. ನಮ್ಮ ಹುಡುಗರು ಮನ್ಯಾಗ ನುಸ್ತಾ ಮೊಬೈಲ್ ನೋಡ್ತಾವ, ಆದ್ರೆ ನಮ್ಮ ಹುಡುಗರು ನುಸ್ತಾ ಮೊಬೈಲ್ ನೋಡ್ತಾವ ಮೊಬೈಲ್ ನೋಡ್ತಾವ ಅಂತ ಹೇಳಿದ್ರೆ ಇಲ್ಲಿ ನೋಡಂತ ಗೊತ್ತೈತಿ ನಮ್ಮ ಹುಡುಗರ ಇಷ್ಟು ಹುಷಾರಾಗಿದಾವ, ಇಷ್ಟೆಲ್ಲ ಕಲ್ತಿದಾವ ಅನ್ನೋದು.
ಖಾನಪ್ಪ ಚಿಗರೆ ಅಂತ ಪಟ್ಟಣಕೋಡಿಯಿಂದ ಮಾತಾಡೋದು. ಶ್ರೀ ಸ್ವಾಮೀಜಿ ಶಿಕ್ಷಣ ಸಂಸ್ಥೆಯವರು ನಮ್ಮ ಶಾಲೆಯ ಹುಡುಗರಂದ್ರೆ ಬರೀ ಶಿಕ್ಷಣಕ್ಕೆ ಅಷ್ಟೇ ಅಲ್ಲ, ಹೊರಗಿನ ಜ್ಞಾನವನ್ನು ಮತ್ತು ಪುಸ್ತಕದ ಜೊತೆಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಾರೆ ಅಂತ ಹೇಳಕ್ಕೆ ಬಯಸ್ತೇನೆ.
नमस्ते, मी मीनाक्षी दिगंबर पाटील. माझे गाव नाईंगलस. माझी मुलगी स्वरा पाटील. हिला पहिल्यापासून म्हणजे LKGपासून इथं स्वामी शाळेला शिक्षणाला घातलेलं होतं. परंतु पहिलीला ती ज्यावेळेस गेली त्यावेळेस अचानकच माझे मिस्टर वारले. त्यामुळं मी म्हणजे ह्या शाळेतून फीसाठी म्हणून काढणार होते, तिला काढून गावातल्या शाळेला घालायचं होतं. परंतु ही हुशार असल्यामुळं स्वामीजींनी मला धीर दिला, आधार दिला. परत तिचं एक रुपयेही फी न घेता आज आता ती पाचवीला आहे आणि 4 वर्ष झालं तिने एक रुपये न फी घेता माझ्या मुलगीला ते शिकवत आहेत. त्यांनी खूप मोठा मला म्हणजे आधार दिला त्यावेळेस. आणि हेच नव्हे तर हिच्याबरोबर म्हणजे गाडीला पाठवायला गाडी फीसुद्धा म्हणजे माझी हे नव्हती, त्यामुळे मी काढायचा असा निर्णय घेतलेला. पण ड्रायव्हरांनी सुद्धा मला मोठी मदत करून तिला आजपर्यंत एक रुपयेसुद्धा फी ड्रायव्हरांनी पण नाही घेतलेली आहे. आणि स्वामींनी पण एवढं म्हणजे मदत केल्यामुळं आज माझी मुलगी इथं पाचवीपर्यंत शिकत आहे. हुशार पण आहे ती आणि इथं आल्यामुळं हुशार पण झाली आहे ती. तिने खूप मोठं म्हणजे स्वामींनी मला आधार केला. हे असं म्हणजे कुठल्या पण शाळेत हे करणार नसतील की बिना फीचं हे करता कुठल्याही शाळेत असं घेत नसतील, पण स्वामींनी मोठा आधार दिला.
What are conductors?
Materials which allow heat to pass through them easily is called conductor.
What are insulators?
Materials which do not allow heat to pass through them easily is called insulator.
What is neutralization?
The reaction between acid and bases is called neutralization.
What helps the grasshopper fly?
Wings helps a grasshopper fly.
How many wings does a grasshopper have?
Four wings does a grasshopper have.
How many eyes does a grasshopper have?
Five eyes does a grasshopper have.
How long are the world's largest grasshopper?
90 millimeter long are the largest grasshopper.
Grasshopper makes a chirp sound by
rubbing one of its legs along one of its wings.
A grasshopper is a blind and deaf.
False.
Grain used to make flour.
Corn.
Poisonous to eat or drink.
Toxic.
An enemy.
Foe.
Outside skin of an animal body.
Exoskeleton.
The insect that make the sound of buzz.
Bees.
The insect that irritate at night.
Mosquitoes.
The insect that build their own web.
Spiders.
The insect that reform as butterfly.
Caterpillar.
Glowworms poem.
Glowworms, glowworms, where do you go and what do you do? You always move in a group, in a one or two. Glowworms, glowworms, where do you go and what do you do? The light you emit from your back is for others and not for you. Glowworms, glowworms, where do you go and what do you do? ಹೆಸರು ಆರಾಧ್ಯ ಶಿವಾಜಿ ನಿಂಬಾಳ್ಕರ್.
ನೀನು ಯಾವ ತರಗತಿಯಲ್ಲಿ ಓದುತ್ತಿದ್ದೀಯಾ?
ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
15 tables.
15 1 za 15, 15 2 za 30, 15 3 za 45, 15 4 za 60, 15 5 za 75, 15 6 za 90, 15 7 za 105, 15 8 za 120, 15 9 za 135, 15 10 za 150.
हाथी गिलहरी को कहाँ ले गया?
एक कुएं के पास ले गया।
हाथी ने गिलहरी को पानी कैसे पिलाया?
अपनी सूंड में भरकर पानी पिलाया।
अंत में गिलहरी ने क्या कहा?
हाथी, अब से तुम मेरा साथी.
ನೀವು ಎಷ್ಟು ಗಂಟೆ?
UKG.
ಇಲ್ಲಿ ಆಗಂತ ಯಾವ ಅಕ್ಷರ ಬರ್ತೈತಿ?
E Ishwara.
ಒಬ್ಬೊಬ್ಬರ ಸಗಣ.
ಆ ಆನೆ.
ಊಳಿ ಆಗಣ.
ಉ ಊಟ.
ಏಲಿ ಆಗಣ.
ಎ ಏಣಿ.
My name is Sanvi Praveen Kamte. My father name is Praveen Kamte. My mother name is Megha Kamte. My brother name is Swayam Kamte. My sister no. My grandfather name is Basappa Kamte. My grandmother name is Shanta Kamte.
Very good. Which class are you studying?
First standard.
How many students are there in your class?
26.
26. How old are you?
7.
7 years. Very good. ಒಟ್ಟು ವರ್ಣಮಾಲೆಗಳ ಸಂಖ್ಯೆ ಎಷ್ಟು?
49.
ಒಟ್ಟು ಸ್ವರಗಳು?
13.
ವರ್ಣಮಾಲೆಗಳು ಯಾವುವು?
ಅದಿಂದ ಳವರೆಗೆ.
ಸ್ವರಗಳು ಯಾವುವು?
ಅದಿಂದ ಔವರೆಗೆ.
ಪೂರಾ ಹೆಸರು ಹೇಳಮ್ಮ ನಿಂದ.
ನನ್ನ ಹೆಸರು ಆದ್ಯ ಸತೀಶ್ ದೇಮಣ್ಣ.
ಎಲ್ಲ ಬರ್ತಾವ ಅವ್ರಿಗೆ?
ಇಲ್ಲಿ ಬರ್ತಾವ, ಬರ್ತಾವ, ಬರ್ತಾವ.
ಬರ್ತಾವ. ABCD ಪರ್ಫೆಕ್ಟ್ ಕನ್ವರ್ಟ್ ಮಾಡಿದರೆ ಅಂದ್ರೆ ಬರ್ತಾವತ್ತೆ ನಿಮ್ಮ ಆತ್ಮವಿಶ್ವಾಸದಿಂದ.
ಬರ್ತಾವ. ಈ ವಿಶ್ವಾಸ ಐತಿ.
ವಿಶ್ವಾಸ ಅಂದ್ರೆ ಈಗ LKG UKG ಇರೋದು, LKG ಒಂದು ಸಬ್ಜೆಕ್ಟ್ ಎಲ್ಲ ಆಗೈತಿ. ಇನ್ನು ಮುಂದಿನ ವರ್ಷ ನಾವು ಕೊಡಬೇಕಾದ ಏನೈತಿ, ಅಕ್ಷರ ಜ್ಞಾನ, ಜೋಡ್ ಶಬ್ದಗಳ ಎಲ್ಲ ಕಂಪ್ಲೀಟ್ ಕೊಡ್ತೀವಿ. ಆಗ ನಿಮ್ಮ ಮಗು ಪಟಾಪಟ ಒಂದನೇ ಕ್ಲಾಸಿಗೆ ಬೇಕಾಗುವಂಗೆ ಓದ್ತೈತಲ್ಲ. ಅಂದ್ರೆ ಒತ್ತಕ್ಷರಗಳ ಸರಳ ಶಬ್ದ ಎಲ್ಲ ಬರ್ತಾವ. ನಿಮ್ಗೆ ಅನಿಸ್ತೈತೆ ಬರ್ತೈತೆ ಅನ್ನೋದ?
ಈಗ ಬರ್ತೈತಿ. ಈಗ ಈ ಲೆಕ್ಕಲೆ ಆಗ್ಬೋದು.
ಆಗ್ಬೋದು.